ಹಾಯ್ ಹಲೋ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ ಬರ್ತಾ ಇರುವಂಥದ್ದು, ರಾಜ್ಯ ಸರ್ಕಾರಿ ನೌಕರರಿಗೆ ಏನು ಎರಡು ಪಾಯಿಂಟ್ ಎರಡು ಐದು ಪರ್ಸೆಂಟ್ ತುಟ್ಟಿ ಭತ್ಯೆಯನ್ನು ಹೆಚ್ಚಳ ಮಾಡಲಾಗಿದೆ ಆಗಸ್ಟ್ ತಿಂಗಳಿನಿಂದ ಪೂರ್ವಾನ್ವಯವಾಗುವಂತೆ. ಸೊ ಇಲ್ಲಿ ಎಲ್ಲ ಒಂದು ರಾಜ್ಯ ಸರ್ಕಾರಿ ನೌಕರರಿಗೆ ಒಂದು ಪ್ರಶ್ನೆ ಬರ್ತಾ ಇತ್ತು, ತುಟ್ಟಿ ಭತ್ಯೆ ಬಂದ್ಬಿಟ್ಟು ಆಗಸ್ಟಿಂದ ಇಂಪ್ಲಿಮೆಂಟ್ ಮಾಡಿದ್ದಾರೆ, ಆದರೆ ನಿಯಮಾವಳಿ ಪ್ರಕಾರ ಜುಲೈಯಿಂದಲೇ ಪೂರ್ವಾನ್ವಯವಾಗುವಂತೆ ನೀಡಬೇಕಾಗಿತ್ತು. ಸೊ ಹಾಗಾದರೆ ಜುಲೈನಲ್ಲಿ ಬರಬೇಕಾಗಿರುವಂಥ ಒಂದು ತುಟ್ಟಿ ಭತ್ಯೆ ಯಾವಾಗ ನೀಡ್ತಾರೆ ಅಥವಾ ಅದನ್ನು ಯಾಕೆ ನೀಡ್ತಾ ಇದ್ದಾರಾ ಅಥವಾ ಇಲ್ಲ ಅನ್ನೋ ಒಂದು ಪ್ರಶ್ನೆ ಕೂಡ ಇತ್ತು. ಅದಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ಸರ್ಕಾರದ ಕಡೆಯಿಂದ ಒಂದು ಅಧಿಕೃತವಾಗಿರುವಂತಹ ವರದಿಯನ್ನು ಅಥವಾ ಒಂದು ಅಫಿಷಿಯಲ್ ಆಗಿರುವಂಥ ನೋಟಿಸನ್ನು ರಿಲೀಸ್ ಮಾಡಲಾಗಿದೆ. ಸೊ ಇದರಲ್ಲಿ ಜುಲೈ ತಿಂಗಳಲ್ಲಿ ತುಟ್ಟಿ ಭತ್ಯೆ ಎಷ್ಟು ಸಿಗುತ್ತೆ ಅನ್ನೋದಕ್ಕೆ ಸಂಬಂಧಿಸಿದಂತೆ ನಿಮ್ಮೊಂದು ಬೇಸಿಗೆ ತಕ್ಕಂತೆ ನಿಮಗೆ ಎಷ್ಟು ತುಟ್ಟಿ ಭತ್ಯೆ ಸಿಗಲಿದೆ ಅನ್ನೋದಕ್ಕೆ ಸಂಬಂಧಿಸಿದಂತೆ ಒಂದು ಅಫಿಷಿಯಲ್ ಆಗಿರುವಂತಹ ಪಟ್ಟಿಯನ್ನು ರಿಲೀಸ್ ಮಾಡಿದ್ದಾರೆ. ಸೊ ಹಾಗಾಗಿ ಈ ಒಂದು ತುಟ್ಟಿ ಭತ್ಯೆ ಏನಿದೆ ಇದು ನಲವತ್ತೈದು ಪಾಯಿಂಟ್ ಎರಡು ಐದು ಪರ್ಸೆಂಟ್ಗೆ ಏರಿಕೆ ಮಾಡಲಾಗ್ತಾ ಇದೆ. ಸೊ ತುಂಬಾ ಕನ್ಫ್ಯೂಷನ್ ಇದರಲ್ಲಿ ಉಂಟಾಗ್ತಾ ಇರುವಂಥದ್ದು ಸರ್ಕಾರಿ ನೌಕರರಿಗೆ ಈ ಒಂದು ಆರ್ಡ್ರನ್ನು ನೋಡಿದ ಮೇಲೆ. ಏನಕ್ಕಂದರೆ ಆಲ್ರೆಡಿ ನಮಗೆ ಏನು ಹತ್ತು ಪಾಯಿಂಟ್ ಐದು ಪರ್ಸೆಂಟ್ ಡಿ ಎನ ಬೇಸಿಕ್ಯೊಂದಿಗೆ ಮೆರ್ಜ್ ಮಾಡಿದ ನಂತರ ಏಳನೇ ವೇತನ ಆಯೋಗ ಇಂಪ್ಲಿಮೆಂಟ್ನ ಆದ ನಂತರ ಸುಮಾರು ಹತ್ತು ಪರ್ಸೆಂಟ್ ಅಂತ ಅಂದ್ಕೊಳ್ಳಿ ತುಟ್ಟಿ ಭತ್ಯೆಯನ್ನು ನೀಡಲಾಗ್ತಾ ಇದೆ. So already August, September, October ತಿಂಗಳ ಸಂಬಳದಲ್ಲಿ ಪಡೆದಿದ್ದೀರಾ. ಸೊ ಹಾಗಾದರೆ ಇವಾಗ ಸರ್ಕಾರಿ ನೌಕರರು ಶಾಕ್ ಆಗ್ತಾ ಇರುವಂಥದ್ದು, ಇದೇನು ಎರಡು ಸಾವಿರದ ಹದಿನೆಂಟರ ವೇತನ ಶ್ರೇಣಿಗಳ ಮೇಲೆ ತುಟ್ಟಿ ಭತ್ಯೆ ಮೊತ್ತವನ್ನು ಕ್ಯಾಲ್ಕುಲೇಟ್ ಮಾಡಲಾಗ್ತಾ ಇದೆ. ಹಾಗಾದರೆ ಪ್ರಶ್ನೆಗಳು ಬರ್ತಾ ಇರುವಂಥದ್ದು ಕಮೆಂಟಲ್ಲಿ ಕೂಡ ಕೇಳಿದ್ದೀರಾ, ಏಳನೇ ವೇತನ ಆಯೋಗದ ಬೇಸಿಕ್ ಮೇಲೆ ಈ ಒಂದು ಬರುವಂಥ ತುಟ್ಟಿ ಭತ್ಯೆ ನೀಡ್ತಾ ಇಲ್ವಾ, that is two point two five percent ಅದನ್ನು ಏಳನೇ ವೇತನ ಆಯೋಗದ ಮೇಲೆ ನೀಡ್ತಾ ಇಲ್ವಾ, ಒಂದನೇ ಪ್ರಶ್ನೆ. ಸೊ ಹಾಗಾದರೆ ಈ ಒಂದು ಎರಡು ಸಾವಿರದ ಹದಿನೆಂಟು ಅಂದರೆ ಆರನೇ ವೇತನದ ಬೇಸಿಕನ್ನು ಇಲ್ಲಿ ಯಾಕೆ ಉಲ್ಲೇಖ ಮಾಡಲಾಗ್ತಾ ಇದೆ, ಇದು ಎರಡನೇ ಪ್ರಶ್ನೆ ಇದೆ. ಆ್ಯಂಡ್ ಇದು ಸರ್ಕಾರದ ಕಡೆಯಿಂದ ರಿಲೀಸ್ ಮಾಡಿರುವಂಥ ಆರ್ಡ್ರಲ್ಲಿ ನಲವತ್ತೆರಡು ಪಾಯಿಂಟ್ ಐದು ಪರ್ಸೆಂಟಿಂದ ನಲವತ್ತೈದು ಪಾಯಿಂಟ್ ಎರಡು ಐದು ಪರ್ಸೆಂಟ್ಗೆ ತುಟ್ಟಿ ಭತ್ಯೆಯನ್ನು ಏರಿಕೆ ಮಾಡ್ತೀವಿ ಅಂತ ಅದರ ಒಂದು ಕ್ಯಾಲ್ಕುಲೇಷನ್ಸಲ್ಲಿ ನಲವತ್ತೈದು ಪಾಯಿಂಟ್ ಎರಡು ಐದು ಪರ್ಸೆಂಟನ್ನು ಕನ್ಸಿಡರ್ ಮಾಡ್ತೀವಿ ಅಂತ ಅವ್ರು ಬರೆದಿದ್ದಾರೆ. ಸೊ ಹಾಗಾದರೆ ಯಾಕೆ ಈ ರೀತಿ ಬರೆದಿದ್ದಾರೆ, ಈ ಎಲ್ಲ ಒಂದು ಪ್ರಶ್ನೆಗಳೇನಿದೆ ತುಂಬಾ ಕನ್ಫ್ಯೂಷನ್ ಉಂಟು ಮಾಡ್ತಾ ಇದೆ. ಆದರೆ ಇದಕ್ಕೆ ಆನ್ಸರ್ ತುಂಬ ಸಿಂಪಲ್ ಆಗಿದೆ. ಸೊ ಮೊಟ್ಟ ಮೊದಲನೇದಾಗಿ ವಿಡಿಯೋನ ದಯವಿಟ್ಟು ಗಮನ ಕೊಟ್ಟು ಕೇಳಿ, ತುಂಬಾ ಕನ್ಫ್ಯೂಸಿಂಗ್ ಆಗಿರುವಂಥ ಕಾನ್ಸೆಪ್ಟ್ ಆಗಿರೋದ್ರಿಂದ ತುಂಬ ಸಿಂಪಲ್ ಸ್ಟೆಪ್ಸಲ್ಲಿ ನಿಮಗೆ ತಿಳಿಸುವಂಥ ಒಂದು ಕೆಲಸವನ್ನು ಮಾಡ್ತೇನೆ. ಸೊ ನೋಡಿ, ಆ್ಯಕ್ಚುಲಿ ಇದಕ್ಕೆ ಕಾರಣ ಏನು ಅಂದರೆ, ಸರ್ಕಾರಿ ನೌಕರರಿಗೆ ಪ್ರತಿ ಆರು ತಿಂಗಳಿಗೊಮ್ಮೆ ತುಟ್ಟಿ ಭತ್ಯೆ ಹೆಚ್ಚಳ ಆಗಬೇಕು. ಓಕೆ, ಜನವರಿಯಲ್ಲಿ ತುಟ್ಟಿ ಭತ್ಯೆ ಹೆಚ್ಚಳ ಆದರೆ ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ ಮತ್ತು ಜೂನ್ಗೆ ಆರು ತಿಂಗಳು ಕಂಪ್ಲೀಟ್ ಆಯಿತು. ಜುಲೈಗೆ ತುಟ್ಟಿ ಭತ್ಯೆಯನ್ನು ಇನ್ಕ್ರೀಸ್ ಮಾಡಬೇಕಾಗಿದೆ. ಆದರೆ ಇಲ್ಲಿ ಪ್ರಾಬ್ಲಮ್ ಆಗಿರುವಂಥದ್ದು, ಜುಲೈನಲ್ಲಿ ತುಟ್ಟಿ ಭತ್ಯೆ ಆಗಲಿಲ್ಲ, ಆಗಸ್ಟ್ನಲ್ಲಿ ಆಗಲಿಲ್ಲ, ಸೆಪ್ಟೆಂಬರ್, ಅಕ್ಟೋಬರ್ ಹೋಯಿತು, ನವೆಂಬರ್ ಎಂಡಲ್ಲಿ ಬಂದ್ಬಿಟ್ಟು ತುಟ್ಟಿ ಭತ್ಯೆ ಹೆಚ್ಚಳದ ಘೋಷಣೆಯನ್ನು ಸರ್ಕಾರ ಮಾಡ್ತು. ಆ್ಯಂಡ್ ಆ ಒಂದು ತುಟ್ಟಿ ಭತ್ಯೆ ಬೆನಿಫಿಟ್ ಕೂಡ ಡಿಸೆಂಬರ್ನಲ್ಲಿ ಸಿಗುತ್ತೆ, ಈ ತಿಂಗಳ ಸಂಬಳದಲ್ಲಿ ಸಿಗೋದಿಲ್ಲ. ಇದು ನಮ್ಗೆ ಗೊತ್ತಿರುವಂಥ ವಿಷಯ. ಸೊ ಲಾಸ್ಟ್ ನಿನ್ನೆ ತಾನೇ ಆರ್ಡರ್ ರಿಲೀಸ್ ಮಾಡಿದರು. ಅದರಲ್ಲಿ ಏನು ಹೇಳಿದ್ದಾರೆ, ಆಗಸ್ಟ್ನಿಂದ ಪೂರ್ವಾನ್ವಯವಾಗುವಂತೆ ಎರಡು ಪಾಯಿಂಟ್ ಎರಡು ಐದು ಪರ್ಸೆಂಟ್ ಏಳನೇ ವೇತನ ಆಯೋಗದ ಅಡಿಯಲ್ಲಿ ಸಿಕ್ಕಿರುವಂತಹ ಬೇಸಿಕ್ನ ಮೇಲೆ ತುಟ್ಟಿ ಭತ್ಯೆಯನ್ನು ನಾವು ಹೆಚ್ಚಳ ಮಾಡುತ್ತೇವೆ ಅಂತ ಹೇಳಿದ್ರು. ಓಕೆ, ಆಗಸ್ಟ್ನಿಂದ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಈ ಮೂರು ತಿಂಗಳ ಅರಿಯರ್ಸನ್ನು ಏಳನೇ ವೇತನ ಆಯೋಗದ ಅಡಿಯಲ್ಲಿ ಸಿಗ್ತಾ ಇರುವಂತಹ ಬೇಸಿಕ್ಗೆ ಕ್ಯಾಲ್ಕುಲೇಟ್ ಮಾಡಿ ಅಕೌಂಟ್ಗೆ ಕ್ಯಾಶ್ ರೂಪದಲ್ಲಿ ಡಿಸೆಂಬರ್ ಸಂಬಳ ಸಂಬಳಕ್ಕಿಂತ ಮುಂಚೆ ಕ್ರೆಡಿಟ್ ಮಾಡಲಾಗುವುದು ಅಂತ ಕ್ಲಿಯರಾಗಿ ಮೊನ್ನೆ ಹೊರಡಿಸಿರುವಂಥ ಆದೇಶದಲ್ಲಿ ಬರೆದಿದ್ದಾರೆ. ಅದು ಕ್ಲಿಯರ್ ಆಯಿತು. ಇವಾಗ ನೌಕರರ ಪ್ರಶ್ನೆ, ಆಗಸ್ಟ್ ಏನೋ ಓಕೆ, ಆದರೆ ಜುಲೈನಲ್ಲಿ ಸಿಗಬೇಕಾಗಿರುವಂಥ ಅರಿಯರ್ಸ್ ಯಾವಾಗ ಸಿಗುತ್ತೆ ಅಥವಾ ಎಷ್ಟು ಸಿಗುತ್ತೆ ಅಂತ. ಸೊ ಅದಕ್ಕೆ ಈ ಒಂದು ಆದೇಶವನ್ನು ಅವರು ಹೊರಡಿಸಿದ್ದಾರೆ. ಏನಕ್ಕಂದರೆ ತುಟ್ಟಿ ಭತ್ಯೆಯನ್ನು ಸರ್ಕಾರ ಮುಟ್ಟುಗೋಲು ಹಾಕುವಂತಿಲ್ಲ, ಅದನ್ನು ನೀಡೋದ್ರಲ್ಲಿ ಡಿಲೇ ಮಾಡ್ಬೋದೇ ಹೊರತು ಅದನ್ನು ಕಂಪ್ಲೀಟಾಗಿ ಹಿಡಿದಿಟ್ಟುಕೊಳ್ಳುವ ಅಧಿಕಾರ ಇರುವುದಿಲ್ಲ. ಆ ಕಾರಣದಿಂದಾಗಿ ಇವಾಗ ನಮಗೆ ಗೊತ್ತು, ಆಗಸ್ಟಿಂದ ಸೆವೆಂತ್ ಪೇ ಬಂದಿದೆ, ಆಗಸ್ಟ್ಗಿಂತ ಮುಂಚೆ ಸಿಕ್ಸ್ತ್ ಪೇ ಇತ್ತು, ಅಂದರೆ ಜುಲೈನಲ್ಲಿ ಆಲ್ರೆಡಿ ಸಿಕ್ಸ್ತ್ ಪೇ ಇತ್ತು. ಸೊ ಹಾಗಾಗಿ ಸಿಕ್ಸ್ತ್ ಪೇನ ಅಡಿಯಲ್ಲಿ ಈ ಒಂದು ತುಟ್ಟಿ ಭತ್ಯೆಯನ್ನು ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತದೆ. ಸೊ ಅದಕ್ಕೆ ಅವ್ರೇನು ಹೇಳ್ತಾ ಇದ್ದಾರೆ, ಏನು ಜುಲೈ ತುಟ್ಟಿ ಭತ್ಯೆಯ ಒಂದು ಅರಿಯರ್ಸ್ ಇದೆ, ಆ ಅರಿಯರ್ಸನ್ನು ನಾವು ಸಿಕ್ಸ್ತ್ ಪೇ ಕಮಿಷನ್ನಲ್ಲಿ ಇರುವಂಥ ಬೇಸಿಕನ್ನೇ ಕನ್ಸಿಡರ್ ಮಾಡ್ತೀವಿ. ಅಂದರೆ ಎರಡು ಸಾವಿರದ ಹದಿನೆಂಟರ ವೇತನ ಶ್ರೇಣಿಗಳೇನಿದೆ ಅದೇ ಒಂದು ವೇತನ ಶ್ರೇಣಿಗಳ ಮೇಲೆ ಕ್ಯಾಲ್ಕುಲೇಟ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಆವಾಗ ಇರುವಂಥ ಡಿ ಎ ಎಷ್ಟಿತ್ತು, forty two point five percent ಇತ್ತು. ಆ್ಯಂಡ್ ಇನ್ಕ್ರೀಸ್ ಮಾಡಿರುವಂಥದ್ದು ಎಷ್ಟಿದೆ, two point two five percent. So ಅದಕ್ಕಾಗಿ ಅವ್ರು ಹೇಳ್ತಾ ಇರುವಂಥದ್ದು forty five point two five percent ಮಾತ್ರ ನಾವು ಡಿ ಎನ ನೀಡ್ತೇವೆ ಜುಲೈ ತಿಂಗಳಲ್ಲಿ. ಈ ಒಂದು forty five point two five percent ಯಾವುದ್ರ ಮೇಲೆ, ಆರನೇ ವೇತನ ಆಯೋಗದ ಎರಡು ಸಾವಿರದ ಹದಿನೆಂಟರ ವೇತನ ಶ್ರೇಣಿಯ ಮೇಲೆ ಬೇಸಿಕ್ ಏನಿದೆ ಆ ಒಂದು ಬೇಸಿಕ್ಗೆ forty five point two five percent, not the seventh pay, not the basic of seventh pay commission ಅಂತ. ಸೊ I hope ನಿಮಗೆ ಅರ್ಥ ಆಗಿದೆ ಯಾಕೆ ಸೆಪರೇಟಾಗಿ ಜುಲೈ ತಿಂಗಳಕ್ಕಾಗಿ ಮಾತ್ರ ಒಂದು ಅಧಿಕೃತವಾಗಿರುವಂಥ ಆದೇಶವನ್ನು ಸರ್ಕಾರ ಹೊರಡಿಸಿದೆ. ಇದಕ್ಕೆ ಕಾರಣ ಆಗಸ್ಟಿಂದ ಸೆವೆಂತ್ ಪೇ ಕಮಿಷನ್ ಬಂತು, ಆಗಸ್ಟ್ಗಿಂತ ಮುಂಚೆ ಸಿಕ್ಸ್ತ್ ಪೇ ಕಮಿಷನ್ ಇತ್ತು. ಸೊ ಹಾಗಾಗಿ ಆಗಸ್ಟಿಂದ ಮುಂದೆ ಒಂದು ಲೆಕ್ಕಾಚಾರ ಬೇರೆ, ಅಂದರೆ ಸೆವೆಂತ್ ಪೇ ಅಡಿಯಲ್ಲಿ ಬರ್ತಾ ಇರುವಂಥ ಬೇಸಿಕ್ನ ಮೇಲೆ ಡಿ ಎ ಕ್ಯಾಲ್ಕುಲೇಟ್ ಮಾಡ್ತಾರೆ. ಆದರೆ ಆಗಸ್ಟ್ಗಿಂತ ಮುಂಚೆ ಏನು ಸಿಕ್ಸ್ತ್ ಪೇ ಕಮಿಷನ್ನ ಅಡಿಯಲ್ಲಿ ಎರಡು ಸಾವಿರದ ಹದಿನೆಂಟರ ವೇತನ ಶ್ರೇಣಿಗಳಿದೆ, ಆ ಒಂದು ವೇತನ ಶ್ರೇಣಿಗಳಿಗೆ ಅಲ್ಲಿರುವಂತಹ ಬೇಸಿಕ್ ನಲವತ್ತೆರಡು ಪಾಯಿಂಟ್ ಐದು ಪರ್ಸೆಂಟ್ಗೆ ಸುಮಾರು ಎರಡು ಪಾಯಿಂಟ್ ಎರಡು ಐದು ಪರ್ಸೆಂಟ್ ಆ್ಯಡ್ ಮಾಡಿಬಿಟ್ಟು ಟೋಟಲ್ ಆಗುತ್ತೆ ನಲವತ್ತೈದು ಪಾಯಿಂಟ್ ಎರಡು ಐದು ಪರ್ಸೆಂಟ್. ಅದನ್ನು ಡಿ ಎನ ಅರಿಯರ್ಸ್ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಯೂಸ್ ಮಾಡಲಾಗುವುದು ಅಂತ ಈ ಒಂದು ಆದೇಶದಲ್ಲಿ ಸ್ಪಷ್ಟವಾಗಿ ಬರೆದಿದ್ದಾರೆ. ಅದನ್ನು ಇಲ್ಲಿ ಬರೆದಿರುವಂಥದ್ದು ನೀವು ನೋಡ್ತಾ ಇದ್ದೀರಾ. ಸೊ ಇದನ್ನು ಕೂಡ ನಾನು ಓದ್ತೀನಿ. I hope ನಿಮ್ಗೆ ಅರ್ಥ ಮಾತ್ರ ಆಗಿದೆ. ಆಗಿಲ್ಲ ಅಂದರೆ ಇನ್ನೊಂದು ಸತಿ ವಿಡಿಯೋನ ನೋಡಿ, ನಿಮ್ಗೆ ಖಂಡಿತವಾಗೂ ಕೂಡ ಅರ್ಥ ಆಗುತ್ತೆ. ಆಲ್ರೈಟ್, ಸೊ ನೆಕ್ಸ್ಟ್ ನೋಡ್ತಾ ಹೋಗೋಣ. ನಿಮ್ಮ ಒಂದು ವೇತನಕ್ಕೆ ತಕ್ಕಂತೆ ಅಂದರೆ ಗ್ರೂಪ್ ಡಿ ನೌಕರರಾಗಿರ್ಬೋದು, group C, group A, group B ನೌಕರರು ಯಾರೇ ಆಗಿರ್ಬೋದು, ಅವರ ಒಂದು ತುಟ್ಟಿ ಭತ್ಯೆ ಎಷ್ಟು ಹೆಚ್ಚಳ ಆಗಲಿದೆ, ಜುಲೈ ತಿಂಗಳ ಅರಿಯರ್ ಎಷ್ಟು ಸಿಗಲಿದೆ ಅನ್ನೋದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಪ್ರಮುಖವಾಗಿರುವಂಥ ಚಾರ್ಟ್ ಇದೆ. ಆ ಒಂದು ಚಾರ್ಟನ್ನು ನಾವು ಸಂಪೂರ್ಣವಾಗಿ ನೋಡೋಣ. ಸೊ ಹಾಗಾಗಿ ವಿಡಿಯೋನ ದಯವಿಟ್ಟು ಕೊನೆಯವರೆಗೂ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಬೇಡಿ. ಆಲ್ರೈಟ್, ಸೊ ಸರ್ಕಾರದ ಕಡೆಯಿಂದ ಬಂದಿರುವಂತಹ ಒಂದು ಅಧಿಕೃತವಾಗಿರುವಂತಹ ಪತ್ರದಲ್ಲಿ ಏನು ಕೊಟ್ಟಿದ್ದಾರೆ ಅಂತ ನೋಡೋಣ. ನೋಟಿಫಿಕೇಷನಲ್ಲಿ ಏನಿದೆ ಅಂತ ನೋಡೋಣ. ಕೇಂದ್ರ ಸರ್ಕಾರದ ತುಟ್ಟಿ ಭತ್ಯೆ ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಶೇಕಡ ಮೂರು ಅಂದರೆ ಶೇಕಡ ಐವತ್ತು ಇರುವಂತಹ ಒಂದು ತುಟ್ಟಿ ಭತ್ಯೆ ಶೇಕಡ ಐವತ್ತ್ಮೂರಕ್ಕೆ ಏರಿಕೆ ಮಾಡಲಾಗಿದೆ. ಆರನೇ ವೇತನ ಆಯೋಗದ ವರದಿಯಂತೆ ಎರಡು ಸಾವಿರದ ಇಪ್ಪತ್ನಾಲ್ಕರ ವೇತನ ಶ್ರೇಣಿಗಳ ಮೇಲೆ ಕರ್ನಾಟಕ ರಾಜ್ಯ ಸರ್ಕಾರ ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾಹೆಗೆ ಮಾತ್ರ, ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಸ್ಟೇಟ್ಮೆಂಟ್, ಬರೀ ಒಂದೇ ಒಂದು ತಿಂಗಳಿಗೆ ಮಾತ್ರ ಅನ್ವಯಿಸುತ್ತೆ. ಬರೀ ಒಂದು ಏಳು ಅಂದರೆ ಜುಲೈ ತಿಂಗಳಿಗೆ ಮಾತ್ರ ಅನ್ವಯಿಸುವಂತೆ ಶೇಕಡ ಎರಡು ಪಾಯಿಂಟ್ ಎರಡು ಐದು ಪರ್ಸೆಂಟ್ ಅಂದರೆ ಶೇಕಡ ನಲವತ್ತೆರಡು ಪಾಯಿಂಟ್ ಐದು ಪರ್ಸೆಂಟ್ ಇರುವಂಥ ತುಟ್ಟಿ ಭತ್ಯೆ ಬಂದ್ಬಿಟ್ಟು ಶೇಕಡ ನಲವತ್ತೈದು ಪಾಯಿಂಟ್ ಎರಡು ಐದು ಪರ್ಸೆಂಟಿಗೆ ಏರಿಕೆ ಮಾಡಲಾಗ್ತಾ ಇದೆ ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟ್ ಹೇಳ್ತಾ ಹೋಗ್ತಾರೆ, ಈ ಒಂದು ಲೈನನ್ನು ಗಮನಿಸಿ. ಎರಡು ಸಾವಿರದ ಹದಿನೆಂಟರ ವೇತನ ಶ್ರೇಣಿಗಳ ಮೇಲೆ ಹೆಚ್ಚಾಗಿರುವ ತುಟ್ಟಿ ಭತ್ಯೆ ಮೊತ್ತ ಈ ಕೆಳಗೆ ತೋರಿಸಲಾಗಿದೆ. ಈ ಹೆಚ್ಚಳವು ಕೇವಲ ಜುಲೈ ತಿಂಗಳ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜುಲೈ ತಿಂಗಳಿಗೆ ಮಾತ್ರ ಮತ್ತು ಹಿಂಬಾಕಿಗಳಿಗೆ ಅನ್ವಯವಾಗುತ್ತದೆ. ಅಂದರೆ ಜುಲೈ ತಿಂಗಳು ಮತ್ತು ಅದರ ಹಿಂದಿನ ಒಂದು ತಿಂಗಳುಗಳಿಗೆ ಮಾತ್ರ ಈ ಒಂದು ಲೆಕ್ಕಾಚಾರ ಅಥವಾ ಈ ಒಂದು ಚಾರ್ಟ್ ಅಪ್ಲೈ ಆಗುತ್ತೆ. ಮುಂದಿನ ಒಂದು ತುಟ್ಟಿ ಭತ್ಯೆಗಳಿಗೆ ಬೇರೆ ಚಾರ್ಟನ್ನು ರಿಲೀಸ್ ಮಾಡಲಾಗುವುದು. ಏನಕ್ಕಂದರೆ ಅವೆಲ್ಲವೂ ಕೂಡ ಏಳನೇ ವೇತನ ಆಯೋಗದ ಅಡಿಯಲ್ಲಿ ಬರ್ತಾ ಇರುವಂಥದ್ದು. ಸೊ ಹಾಗಾಗಿ ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಜುಲೈ ತಿಂಗಳ ಅರಿಯರ್ಸ್ ನಿಮ್ದು ಎಷ್ಟಾಗುತ್ತೆ ಅಂತ ಈ ಒಂದು ಚಾರ್ಟ್ ಮುಖಾಂತರ ನೋಡ್ಬೋದು. ಉಳಿದಿರುವಂಥದ್ದು ಆಗಸ್ಟ್, ಸೆಪ್ಟೆಂಬರ್ ಮತ್ತು ಅಕ್ಟೋಬರ್, ಟೋಟಲ್ ನಾಲ್ಕು ತಿಂಗಳ ಒಂದು ಅರಿಯರ್ಸ್ ನಿಮ್ಮ ಒಂದು ಅಕೌಂಟ್ ಸೇರಲಿದೆ. ಅದು ತುಂಬಾ ದೊಡ್ಡ ಅಮೌಂಟು ನಿಮ್ಮ ಒಂದು ಅಕೌಂಟ್ಗೆ ಸೇರಲಿದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ದಯವಿಟ್ಟು ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ.
ಆಲ್ ರೈಟ್, ಸೊ ಇಲ್ಲಿ ಒಂದೊಂದಾಗಿ ಒಂದೊಂದಾಗಿ ನೋಡ್ತಾ ಹೋಗೋಣ ನಾವು. ಕ್ರಮ ಸಂಖ್ಯೆ ನೋಡ್ತಾ ಇದ್ದೀರಿ, ಎರಡು ಸಾವಿರದ ಹದಿನೆಂಟರ ವೇತನ ಶ್ರೇಣಿ ಎಷ್ಟು ಅಂತ ಮೊಟ್ಟ ಮೊದಲನೇದಾಗಿರುವಂಥ ಒಂದು ಏರೋ ಮಾರ್ಕಲ್ಲಿ ಇಲ್ಲಿ ಗೊತ್ತಾಗ್ತಾ ಇದೆ. ಸೊ ಇದಾದ ಮೇಲೆ ಪ್ರಸ್ತುತ ತುಟ್ಟಿ ಭತ್ಯೆ ದರ ಅಂದರೆ ಇನ್ನೂ ಪರಿಷ್ಕರಣೆ ಆಗೋಕ್ಕಿಂತ ಮುಂಚೆ ನಲವತ್ತೆರಡು ಪಾಯಿಂಟ್ ಐದು ಜೀರೋ ಪರ್ಸೆಂಟ್ ಇದೆ. ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹೆಚ್ಚಾದ ತುಟ್ಟಿ ಭತ್ಯೆ ದರ ಅದಕ್ಕೆ two point two five percent add ಮಾಡಿಬಿಟ್ಟು ನಲವತ್ತೈದು ಪಾಯಿಂಟ್ ಎರಡು ಐದು ಪರ್ಸೆಂಟ್ ಇಲ್ಲಿ ಆಗ್ತಾ ಇದೆ. ನಿವ್ವಳ ಹೆಚ್ಚಾದ ತುಟ್ಟಿ ಭತ್ಯೆ ದರ two point seven five percent, ಅಂದರೆ ನಿವ್ವಳ ಟೋಟಲ್ ಆಗಿ two point seven five percent ಇಲ್ಲಿ ಇನ್ಕ್ರೀಸ್ ಆಗಿರುವಂಥದ್ದು. ಸೊ ಹಾಗಾಗಿ <clears throat> ನಿಮ್ಮ ಒಂದು ಬೇಸಿಕ್ಗೆ ತಕ್ಕಂತೆ ಎಷ್ಟು ಹೆಚ್ಚಳ ಆಗುತ್ತೆ ಅಥವಾ ತುಟ್ಟಿ ಭತ್ಯೆದಲ್ಲಿ ಎಷ್ಟು ಆಗುತ್ತೆ ಹಣ ಅನ್ನೋದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಸಂಪೂರ್ಣವಾಗಿರುವಂಥ ಮಾಹಿತಿ ಇದೆ, ನೋಡ್ತಾ ಹೋಗೋಣ ಬನ್ನಿ. ಸೊ ಫಾರ್ ಎಕ್ಸಾಂಪಲ್, ನಿಮ್ಮ ಒಂದು ಬೇಸಿಕ್ ಹದಿನೇಳು ಸಾವಿರ ರೂಪಾಯಿ ಇದ್ದರೆ ನಿಮ್ಮ ಒಂದು ಪ್ರಸ್ತುತ ತುಟ್ಟಿ ಭತ್ಯೆ ನಲವತ್ತೆರಡು ಪಾಯಿಂಟ್ ಐದು ಜೀರೋ ಪರ್ಸೆಂಟಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಏಳು ಸಾವಿರದ ಎರಡು ನೂರ ಇಪ್ಪತ್ತೈದು ರೂಪಾಯಿ ಆಗುತ್ತೆ. ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನಲವತ್ತೈದು ಪಾಯಿಂಟ್ ಎರಡು ಐದುಗೆ ಇನ್ಕ್ರೀಸ್ ಆಗಿದೆ. ಸೊ ಹಾಗಾಗಿ ತುಟ್ಟಿ ಭತ್ಯೆ ಬಂದುಬಿಟ್ಟು ಏಳು ಸಾವಿರದ ಆರುನೂರ ತೊಂಬತ್ತ್ಮೂರು ರೂಪಾಯಿ ಆಯಿತು. ಸೊ ಇವಾಗ ಇವೆರಡನ್ನ ಮೈನಸ್ ಮಾಡಿದ್ರೆ, ಅಂದರೆ ಮೊದಲನೇದಾಗಿ ಇದನ್ನು ಆ್ಯಂಡ್ then ಇದನ್ನು ಮೈನಸ್ ಮಾಡಿದ್ರೆ ನಮಗೆ ಸಿಗುತ್ತೆ ಎಷ್ಟು ತುಟ್ಟಿ ಭತ್ಯೆ ಇನ್ಕ್ರೀಸ್ ಆಗುತ್ತೆ ಅಂತ ನಾಲ್ಕುನೂರ ಅರವತ್ತೆಂಟು ರೂಪಾಯಿ ಜುಲೈ ತಿಂಗಳಲ್ಲಿ ನಿಮಗೆ ಸಿಗಬೇಕಾಗಿರುವಂಥ ಅರಿಯರ್ ಇದೆ. ಸೊ ಅದೇ ರೀತಿಯಾಗಿ ನೀವು ಉಳಿದಿರುವಂಥದ್ದು ನೋಡ್ತಾ ಹೋದರೆ ಹದಿನೆಂಟು ಸಾವಿರದ ಎರಡು ನೂರು ರೂಪಾಯಿ ಇದ್ದರೆ ಅಂಥವರಿಗೆ ಐದು ನೂರ ಒಂದು ರೂಪಾಯಿ ಇಲ್ಲಿ ಇನ್ಕ್ರೀಸ್ ಆಗ್ತಾ ಇರುವಂಥದ್ದು. ಸೊ ಜಸ್ಟ್ ನಾವು ರ್ಯಾಂಡಮ್ಗಾಗಿ ನೋಡ್ತಾ ಹೋಗೋಣ. ಇಪ್ಪತ್ತ್ಮೂರು ಸಾವಿರದ ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ತಾ ಇದ್ದೀರಾ ಇಪ್ಪತ್ತ್ನಾಲ್ಕು ಸಾವಿರದ ಐವತ್ತು ರೂಪಾಯಿ ಇರುವಂತಹ ಒಂದು ಬೇಸಿಕ್ ನಿಮ್ದೇನಾದರೂ ಇದ್ದರೆ ನಿಮಗೆ ಅರಿಯರ್ಸ್ ಬಂದುಬಿಟ್ಟು ಆರುನೂರ ಅರವತ್ತೆರಡು ರೂಪಾಯಿ ಸಿಗುತ್ತೆ. ಅದೇ ರೀತಿಯಾಗಿ ನೆಕ್ಸ್ಟ್ ಒನ್ ನೋಡಿದ್ರೆ ನೀವು ಇಪ್ಪತ್ತಾರು ಸಾವಿರದ ನಾಲ್ಕುನೂರು ಇರುವಂಥವರಿಗೆ ಏಳ್ನೂರ ಇಪ್ಪತ್ತಾರು ರೂಪಾಯಿ ಅರಿಯರ್ಸ್ ಇಲ್ಲಿ ಸಿಗ್ತಾ ಇರುವಂಥದ್ದು. ಅದೇ ರೀತಿಯಾಗಿ ಇದು ಜುಲೈ ತಿಂಗಳ ಅರಿಯರ್ ಮಾತ್ರ. ಇದಾದ ಮೇಲೆ ಇನ್ನು ಮೂರು ತಿಂಗಳ ಅರಿಯರ್ಸ್ ಇದೆ. ಅದು ಏಳನೇ ವೇತನ ಆಯೋಗದ ಅಡಿಯಲ್ಲಿ ಏಳನೇ ವೇತನದ ಬೇಸಿಕ್ನ ಮೇಲೆ ಕ್ಯಾಲ್ಕುಲೇಟ್ ಮಾಡ್ತಾ ಇರೋದ್ರಿಂದ ಅದರ ಒಂದು ಲೆಕ್ಕಾಚಾರ ಸಪ್ರೇಟ್ ಆಗಿರುತ್ತೆ. ಸೊ ಅದನ್ನು ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ, ಅಥವಾ ಇದೇ ಒಂದು ವೀಡಿಯೋದಲ್ಲಿ ನೆಕ್ಸ್ಟ್ ನಾವು ಅಟ್ಯಾಚ್ ಕೂಡ ಮಾಡ್ತೀವಿ ಅದನ್ನು. ಸೊ ನೀವು ನೋಡ್ತಾ ಇದ್ದೀರಾ ಇಪ್ಪತ್ತೆಂಟು ಸಾವಿರದ ಮುನ್ನೂರು ರೂಪಾಯಿ ನಿಮ್ಮ ಬೇಸಿಕ್ ಇದ್ದರೆ ನಿಮ್ಮದು ಏಳ್ನೂರ ಎಪ್ಪತ್ತೆಂಟು ರೂಪಾಯಿ ಬಂದ್ಬಿಟ್ಟು ಇಲ್ಲಿ ಅರಿಯರ್ ಆಗುತ್ತೆ. ಸೊ ಅದೇ ರೀತಿಯಾಗಿ ನಿಮ್ಮ ಒಂದು ಬೇಸಿಕ್ ಐವತ್ತು ಸಾವಿರದ ಒಂದುನೂರ ಐವತ್ತು ರೂಪಾಯಿ ಇದ್ದರೆ ಹದಿಮೂರು ನೂರ ಎಪ್ಪತ್ತೊಂಬತ್ತು ರೂಪಾಯಿ ಜುಲೈ ತಿಂಗಳ ಅರಿಯರ್ ಆಗುತ್ತೆ. ಅದೇ ರೀತಿಯಾಗಿ ಅರವತ್ತೈದು ಸಾವಿರದ ಒಂಬೈನೂರು ರೂಪಾಯಿ ಏನಾದರೂ ನೀವು ಸಂಬಳವನ್ನು ಪಡಿತಾ ಇದ್ದರೆ ನಿಮ್ಮ ಒಂದು ಅರಿಯರ್ ಬಂದುಬಿಟ್ಟು ಹದಿನೆಂಟುನೂರ ಹನ್ನೆರಡು ರೂಪಾಯಿ ಆಗುತ್ತೆ. ಅದೇ ರೀತಿಯಾಗಿ ನೀವು ನೆಕ್ಸ್ಟ್ ನೋಡ್ತಾ ಹೋದರೆ ಇಲ್ಲಿ ನೋಡ್ತಾ ಇದ್ದರೆ ಒಂದು ಲಕ್ಷ ತೊಂಬತ್ತಾರು ಸಾವಿರ ಇದ್ದರೆ ಮೂರು ಸಾವಿರದ ಒಂದುನೂರ ಹದಿನಾಲ್ಕು ರೂಪಾಯಿ ಆಗ್ತಾ ಇರುವಂಥದ್ದು. ಸೊ ಲಾಸ್ಟ್ ಒಂದು ಬಂದ್ಬಿಟ್ಟು ಒಂದು ಲಕ್ಷ ಐವತ್ತು ಸಾವಿರದ ಆರುನೂರು ಇರುವಂಥವ್ರಿಗೆ ನಾಲ್ಕು ಸಾವಿರದ ಒಂದುನೂರ ನಲವತ್ತೆರಡು ರೂಪಾಯಿ ಅರಿಯರ್ ಬರ್ತಾ ಇದೆ. ಸೊ ಇದು ಸಂಪೂರ್ಣವಾಗಿರುವಂಥ ಮಾಹಿತಿ ಇದೆ. ಸರ್ಕಾರ ಏನಕ್ಕೆ ಈ ಒಂದು ಆದೇಶವನ್ನು ರಿಲೀಸ್ ಮಾಡಿದೆ, ಈ ಒಂದು ಆದೇಶದಲ್ಲಿ ಏನಿದೆ, ಯಾಕೆ ಏಳನೇ ವೇತನ ಆಯೋಗ ಬಂದ ನಂತರವೂ ಕೂಡ ಸರ್ಕಾರ ಎರಡು ಸಾವಿರದ ಹದಿನೆಂಟರ ವೇತನ ಶ್ರೇಣಿಗಳ ಬಗ್ಗೆ ಉಲ್ಲೇಖ ಮಾಡ್ತಾ ಇದೆ, ಯಾಕೆ ಡಿ ಎ ನಮ್ಮದು ಮ್ಯಾರೇಜ್ ಆದರೂ ಕೂಡ ಮತ್ತೆ ನಲವತ್ತೆರಡು ಪಾಯಿಂಟ್ ಐದು ಪರ್ಸೆಂಟಿಂದ ನಲವತ್ತೈದು ಪಾಯಿಂಟ್ ಎರಡು ಐದು ಪರ್ಸೆಂಟ್ಗೆ ಏರಿಕೆ ಮಾಡುವಂಥ ಆದೇಶ ಇಲ್ಲಿ ಸರ್ಕಾರ ಹೊರಡಿಸ್ತಾ ಇದೆ. ಈ ಎಲ್ಲ ಒಂದು ಕನ್ಫ್ಯೂಷನ್ಗಳಿಗೆ ಒಂದು ಕ್ಲಿಯರ್ ಆಗಿರುವಂಥ ಉತ್ತರ ಈ ವಿಡಿಯೋದಲ್ಲಿ ಸಿಕ್ಕಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಅದೇ ರೀತಿಯಾಗಿ ಇನ್ನೊಂದು ಇಂಪಾರ್ಟೆಂಟ್ ಆಗಿರುವಂಥ ಪಾಯಿಂಟ್, ಇದು ಪೆನ್ಷನರ್ಸಿಗೂ ಕೂಡ ಸೇಮ್ ಅಪ್ಲೈ ಆಗುತ್ತೆ. ನಿಮ್ಮೊಂದು ಪೆನ್ಷನ್ ಏನಿರುತ್ತೆ, ಆರನೇ ವೇತನ ಆಯೋಗದ ಅಡಿಯಲ್ಲಿ ಬರ್ತಾ ಇರುವಂತಹ ಪೆನ್ಷನ್ಗೆ ಸುಮಾರು ಎರಡು ಪಾಯಿಂಟ್ ಎರಡು ಐದು ಪರ್ಸೆಂಟ್ ಹೆಚ್ಚಳವನ್ನು ಇಲ್ಲಿ ಮಾಡಲಾಗಿದೆ. ಸೊ ಹಾಗಾಗಿ ನಿಮಗೂ ಕೂಡ ಜುಲೈ ತಿಂಗಳಲ್ಲಿ ಏನು ಡಿ ಆರ್ ಕ್ಯಾಲ್ಕುಲೇಟ್ ಆಗುತ್ತೆ, ಅದು ಆರನೇ ವೇತನ ಆಯೋಗದ ಅಡಿಯಲ್ಲಿ ಎರಡು ಸಾವಿರದ ಹದಿನೆಂಟರ ಪೇ ಸ್ಕೇಲನ್ನು ಕನ್ಸಿಡರ್ ಮಾಡಿ ಕ್ಯಾಲ್ಕುಲೇಟ್ ಮಾಡಲಾಗುತ್ತೆ. ಉಳಿದಂಥ ಆಗಸ್ಟ್, ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ಏನಿದೆ ಅದು ಏಳನೇ ವೇತನ ಆಯೋಗದ ಅಡಿಯಲ್ಲಿ ಇನ್ಕ್ರೀಸ್ ಆಗಿರುವಂಥ ಪಿಂಚಣಿಯನ್ನು, ಬೇಸಿಕ್ ಪಿಂಚಣಿ ಏನಿರುತ್ತೆ ಅದನ್ನು ಕನ್ಸಿಡರ್ ಮಾಡಿಬಿಟ್ಟು ಹೆಚ್ಚಿನ ಒಂದು ಪಿಂಚಣಿಯನ್ನು, ಅರಿಯರ್ಸನ್ನು ಕ್ಯಾಲ್ಕುಲೇಟ್ ಮಾಡಲಾಗುತ್ತೆ. ಟೋಟಲ್ ಆಗಿ ನಿಮಗೆ ಎಷ್ಟು ಒಂದು ಅರಿಯರ್ಸ್ ಸಿಗುತ್ತೆ ಅಂದರೆ ನಾಲ್ಕು ತಿಂಗಳ ಅರಿಯರ್ಸ್ ಸಿಗುತ್ತೆ. July plus August plus September plus October and even November ಕೂಡ ಸಿಗುತ್ತೆ. ಏನಕ್ಕಂದರೆ ಈ ಒಂದು ಡಿ ಎ ಹೆಚ್ಚಳ ಏನಿದೆ ಇದು ಡಿಸೆಂಬರಲ್ಲಿ ಸಿಗ್ತಾ ಇರೋದ್ರಿಂದ ಟೋಟಲ್ ಐದು ತಿಂಗಳ ಅರಿಯರ್ಸ್ ಸರ್ಕಾರಿ ನೌಕರರಿಗೆ ಸಿಗ್ತಾ ಇರೋದ್ರಿಂದ ಸರ್ಕಾರಿ ನೌಕರರ ಅಕೌಂಟ್ಗೆ ಒಂದು ಲಂಸಮ್ ಆಗಿರುವಂಥ ಅಮೌಂಟ್ ಖಂಡಿತವಾಗಲೂ ಕೂಡ ಮುಂದಿನ ತಿಂಗಳ ಸಂಬಳದಲ್ಲಿ ಬರಲಿದೆ ಅನ್ನೋ ಒಂದು ಮಾತ ಖಚಿತವಾಗಿ ಇಲ್ಲಿ ಹೇಳ್ಬೋದು. ಸೊ I hope ನಿಮ್ಗೆ ವಿಡಿಯೋ ಅರ್ಥ ಆಗಿದೆ. ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಪೆನ್ಷನರ್ಸ್ ಆಗಿರ್ಬೋದು, ಪ್ರೆಸೆಂಟಾಗಿ ವರ್ಕ್ ಮಾಡ್ತಾ ಇರುವಂಥ ಸರ್ಕಾರಿ ನೌಕರಾಗಿರ್ಬೋದು, ಇದರಲ್ಲಿ ಏನಾದರೂ ನಿಮ್ಗೆ ಡೌಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ಅದಕ್ಕೆ ಒಂದು ಉತ್ತರವನ್ನು ನೀಡುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಸೊ ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ.